ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕ ಒಯ್ತಾರಲ್ಲ ಬುರ್ರ್ ಬುಷ್.
ಸತ್ ಮೇಲೆ ಸುಡುಗಾಡ್ಕೊಲ್ಲ ಮನಿಗೆ ಹೋಯ್ತಾರನ್ರಿ?
ಇಲ್ಲ, ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡಿ ಬ್ಯಾಡ ನೀನು.
ಹಂಗ್ಯಾಕ್ರಿ? ನೀವು ಸ್ವಾಮಿರನ?
ಅಲ್ಲ, ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಕಣ್ಣಾನ ಹಳ ತೆಗ್ಯಾವ. ದೊಡ್ಡ ಸ್ವಾಮಿ ಇದೀನ.
ದೊಡ್ಡ ಸ್ವಾಮಿರ?
ಹಾ, ಭವಿಷ್ಯ ಹೇಳ್ತೀವಿ ನಾವು.
ಮತ್ತೆ ಭವಿಷ್ಯ ಹೇಳ್ತೀರ?
ಹಾ, ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರ್ಕಿಂದು ಸಹಿತ ಹೇಳ್ತೀನಿ ನಾನು.
ನಡ್ಬರ್ಕಿಂದ ಏನಿದು?
ಅಂಗಲ್ದಾಗಿನ ಗೆರೆ ನೋಡಿ ಹೇಳ್ತೀನಿ.
ಹಂಗ ಬಿಡಿಸಿ ಹೇಳ್ರಿ ಸ್ವಲ್ಪ.
ಹಾ,
ಭವಿಷ್ಯ ಹೇಳ್ರಿ. ಮತ್ತ ಭವಿಷ್ಯ ಹೇಳಕ್ ಎಷ್ಟು ತೊಗೊಂತೀರಿ ನೀವು?
ನೋಡು, ಭಾಳ ದೂರಿಂದ ಬಂದೇವ, ಒಂದ್ 3-4 ಸಾವಿರ ಇದ್ರೆ ಕೊಡು.
ಎಷ್ಟು ಚಿಲ್ಲರ್ ಸ್ವಾಮಿ ಇದಾನ್ರಿ ಇವ.
ಚಿಲ್ಲರ
ನಾವ್ ಒಂದ್ ಎಲ್ಲಿ 1 ಲಕ್ಷ ರೂಪಾಯಿ ಹೇಳ್ತೀರ ಅಂತ ತಿಳ್ಕೊಂಡಿದ್ದೆ.
ಏ ಭಾಳ ಪ್ರೀತಿ ಹೆಚ್ಚಾಗಿತ್ತು, ಒಂದ್ 5,000 ಕೊಡ್ರಿ ಅಲ್ಲಿ.
ಆಯ್ತು ಬಿಡ್ರಿ ಹಂಗಾದ್ರ. ತೋರಿ, ನಾ ಕೊಟ್ಟಿದ್ದು ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಹಾ ಹಾ, ಭಕ್ತರು ಕೊಟ್ಟಿದ್ ನಾವ್ ಯಾರ ಮುಂದೆ ಒಟ್ಟ ಹತ್ತ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ
ಅದ ಒಂದ್ ಅಲ್ಲ, ಅದ ಒಂದ್ 10 ಲಕ್ಷ ರೂಪಾಯಿ ಅಂತ ತಿಳ್ಕೊರಿ.
ತಿಳ್ಕೊಳ್ಳುದು ಇರ್ಲಿ ಬಿಡಿ, ಅಡಿಮಲ್ರಿ ಬರ್ತಾವ. ಕೈತರ ಬಿಡು ಬಿಡು ಅಂತ ಐತಿ ಬಿಡು, ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಅವಿ ನಿನ್ನ ಕಿವಿ ನೋಡಿ ಕೈ ನೋಡಿ ಹೇಳ್ಬೇಕಂದ್ರ ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ ಹೌದಲ್ಲ?
ಹಾ, ಎಷ್ಟು ಕರೆ ಹೇಳ್ತೀರಿ ನೀವು?
ಒಂದು ಕರೆ ಆತು. ಅದ್ರೊಳಗೆ ಯಾರನ್ನ ಮದುವೆ ಆದ್ರೆ ಸುಖದಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ ಹೌದಲ್ಲ?
ಹೌದೌದ್ರಿ.
ಈಚೆ ಕಡೆ ಅದಾನಲ್ಲ ಸಿದ್ಧ, ಅವನ ಮದುವೆ ಆಗ್ಬೇಡ.
ಹಾ, ಯಾಕ್ರಿ?
ಸಿಕ್ಕಾಪಟ್ಟಿ ಸಾಲ ಮಾಡ್ಯಾನ ಮಗ.
ಹೌದಾ?
ಅವನ ಮದುವೆ ಆದಂದ್ರ ನೀ ಮದುವೆ ಆದ ಮರು ದಿವಸ ರಂಡಿ ಮುಂಡೆ ಅಕ್ಕಿ ಅವ್ನು ಕೋಳಿ ಕಾಲ ಹಸಿ ಸತ್ತು ಹೊಕ್ಕಾನ.
ಕೋಳಿ ಕಾಲಾಗ ಬಿದ್ದು ಯಾರು ಸಾಯ್ತಾರನ?
ನಾವ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಎದ್ರ ಬಿದ್ದು ಸಾಯ್ತೇವೆ ನಮ್ಗ ಗೊತ್ತಿಲ್ಲ.
ಹೌದ್ ಬಿಡ್ರಿ, ಅದು ಕರೆ ಐತಿ.
ಇನ್ನು ಈಚೆ ಕಡೆ ಅದಾನಲ್ಲ ಶಿವಾನಂದ, ಅವನ ಮದುವೆ ಆದ್ರೆ ಅವಿ ನಿನ್ನ ರೊಟ್ಟಿ ಜಾರಿ ತಿಪ್ಪದಾಗ ಪಡೆಯ.
ಹಾ ಹಾ
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮಹಾರಾಷ್ಟ್ರ ಊರ, ನನ್ನ ಬೆಳೆಸೈತಿ ಗೂಗುವಾಡ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮಹಾರಾಷ್ಟ್ರ ಊರ, ನನ್ನ ಬೆಳೆಸೈತೆ ಗೂಗುವಾಡ ಊರ. ಅಲ್ಲಲ್ಲ, ನೀ ಎಲ್ಲಿದ್ದೀಯಾ? ನಾ ನಿನ್ನ ಹುಡುಕಾಡಿ ಹುಡುಕಾಡಿ ಸಾಕಾತ.
ಹೋಲ್ ಬಿಡು, ಇವ ಯಾವ ಯಪ್ಪ?
ಹಾ, ಅವ ಇವ ಅನ್ನಕ್ ಹೋಗ್ಬೇಡ, ಅವ್ರು ದೊಡ್ಡ ಸ್ವಾಮಿಯರ್ ಅದಾರ.
ಯಾಕ ಇವು ದೊಡ್ಡ ಸ್ವಾಮಿಯ?
ಇಲ್ಲ, ನಿಮ್ಮವ್ನು ಕೊಟ್ಟು ಸ್ವಾಮಿ.
ಏ ಅಲ್ಲಿ ದೊಡ್ಡ ಸ್ವಾಮಿ ಅಂತಂದು ಹೇಳು.
ದೊಡ್ಡ ಸ್ವಾಮಿಗಳು ನೀವ್ರ.
ಸ್ವಾಮಿಯರವ್ರು.
ಗಪ್ಪ ಹಂಗಾರ ಆಶೀರ್ವಾದ ತಗೋತಾನ ಸ್ವಾಮಿಗಳ, ನನಗೆ ಆಶೀರ್ವಾದ ಮಾಡ್ರಲ್ಲ.
ಹಾ ತಗೋ.
ಹಿಂಗ ಇಟ್ಟು ಮಂದ್ಯಾಗ ಅಸಹ್ಯ ಮಾಡ್ತಿಲ್ಲ. ನಮ್ದು ನಾವ ಮುಟ್ಕೊಂಡು 11 ಸಲ ಜಳಕ ಮಾಡ್ತೀವಿ, ಮುಟ್ಟಾಕ ಬಂದ ಮಗ ಇಲ್ಲಿ.
ಅತ್ತ ಹಿಜ ಇಲ್ಲ ಅಂದ್ರ ಅಪ್ಪರ ನಿಮಗ್ ಗಂಡಸ್ರಂದ್ರ ಆಗಿ ಬರುದಿಲ್ಲನ್ರಿ?
ಆಗಂಗಿಲ್ಲ.
ಮತ್ತ ಹೆಂಗಸರ್ ಮುಟ್ಟಿದ್ರೆ?
ಗಂಡಸರು ಮುಟ್ಟಿದ್ರೆ ಗಂಡು ಬಿರ್ಸತೈತಿ ನಮಗ,
ಮತ್ತ ಹೆಂಗಸರ್ದ ಮುಟ್ಟಿದ್ರೆ?
ಐಸ್ ಮುಟ್ಟದಂಗಾಗತ್ತೆ.
ಹೌದನ್ರಿ ಅಜ್ಜರ? ಇವ್ರು ಏನ್ ಮಾಡ್ತಾರತ್ತ ಕೆಲಸ?
ಬಹುಶಃ ಹೇಳ್ತೀನ, ಬಹುಶಃ
ಭವಿಷ್ಯ ಯಾವ್ಯಾವ ಹೇಳ್ತಾರು?
ಅವರು ಭವಿಷ್ಯ ಹೇಳ್ತಾರ.
ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬರ್ಕಿಂದು ಸಹಿತ ಹೇಳ್ತೀನ.
ಹಾ ಹಾ ನಾವು ಮ್ಯಾಗಿಂದ ಕೇಳುವು, ತಳಗಿಂದ ಕೇಳುವು, ಮುಂದಿಂದ ಕೇಳಿವು, ಹಿಂದಾಗೋದು ಕೇಳಿವು. ಇದ್ಯಾವ್ದಿದ ಸ್ಪೆಷಲ್ ನಡ ಬರಕ್ಕಿಂದು?
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಯಪ್ಪ, ನೀವು ಅಂಗಲಾಗಿನ ಗೆರಿ ನೋಡಿ ಹೇಳ್ತೀರಾ?
ಹೌದು.
ಅಂದ್ರ ನೀವೇನ್ ಮಣಗಿಸಿ ನೋಡ್ತೀರ, ಏನ್ ನಿಂದ್ರಿಸಿ ನೋಡ್ತೀರ?
ಇಲ್ಲ, ನಿನ್ನ ಬಗ್ಗಿಸಿ ನೋಡ್ತೀನಿ. ನೀವ್ಯಾವಲೇ ಹೇಳವನ ಸುಮ್ ಕೇಳ್ಕೊಬೇಕು, ಹೋಗ್ಬೇಕು.
ಹಾ ಹೌದ್ರಿ ಅಜ್ಜ? ಹಂಗಾದ್ರೆ ಸ್ವಲ್ಪ ನಂದು ಟೈಮ್ ಸುಮಾರು ಐತಿ, ನಂದು ಒಂದಿಟ್ಟ ಭವಿಷ್ಯ ಹೇಳಲ್ಲ.
ಕೆಲಸ ಆಗಂಗಿಲ್ಲ.
ಯಾಕ?
ನನ್ನೇನು ಪುಗ್ಸೆಟ್ಟು ಸ್ವಾಮಿ ಮಾಡಿ ಎಲ್ಲೇ ನೀ ದರ್ಶನ ಕೊಡ್ಬೇಕು.
ಮತ್ತೇನ್ ಮಾಡ್ಬೇಕು? ದರ್ಶನ ಅಲ್ಲ, ದಕ್ಷಿಣ ಅಲ್ಲ, ದಕ್ಷಿಣ ಕೊಡ್ಬೇಕಾ?
ಹಾ, ದಕ್ಷಿಣ. ಹೌದು.
ಏ ಕೊಡ್ತಲ್ಲ, ಒಳ್ಳೆ ಕೊಡ್ತಲ್ಲ. ಅವಿ, ನೀ ದಕ್ಷಿಣ ಕೊಟ್ಟಿ? ಎಷ್ಟು ಕೊಟ್ಟಿ?
10,000 ರೂಪಾಯಿ ಕೊಟ್ಟಿನಿ.
10,000. ಅಜರ, ಈ ಬುಬ್ಬಣಿ ಕರೆ ಕರೆ 10,000 ಕೊಟ್ಟಳ?
ಫೋನ್ ಪೇ ಮಾಡ್ಯಾಳ ಅಂತ ಹೇಳ, ಏನ್ ಮಾಡಿ
ಎಷ್ಟು ಕೊಟ್ಟಳ ಕರೆ ಹೇಳ್ರಿ ನಿಮಗೆ?
ಏ ಜೋಕುಮಾರ.
10 ರೂಪಾಯಿ ಕೊಟ್ಟಾಳ, ಅಸಹ್ಯ ಮಾಡ್ತಾಳೇನು?
10 ರೂಪಾಯಿ ಕೊಟ್ಟಿಯ? ಏನ್ ಅವಿ, ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ.
ಹೇ ಹೇಳ
ಸ್ವಾಮಿಗಳು ಅಂದ್ರೆ ಏನ್ ತಿಳ್ಕೊಂಡಿ ನೀನು? ಅವನನ್ನ ಬಸ್ ಸ್ಟ್ಯಾಂಡ್ ಪೈಕಣಿಗೆ ನೀರ್ ಹಾಕಾವ್ ಮಾಡಿಯಾ? ಏನ್ ರೋಡಿಗೆ ಡಾಂಬರ್ ಹಾಕಾವ್ ಮಾಡಿಯಾ? ಏನ್ ಅವನೇನ ದನ ಮೇಸಾವ್ ಮಾಡಿಯಾ?
ಸರ್, ಸಾಕು ಸಾಕು.
ಇನ್ನೊಂದ್ ಸ್ವಲ್ಪ ಹೇಳ್ತೀನಲ್ರಿ, ಸ್ವಾಮಿಗಳು ಕಿಮ್ಮತ್ತಿಲ್ಲ ಮಾಡ್ತೀವ.
ಯಾಕ
ಅಜ್ಜರ, ಆಕಿಗೆ ಬುದ್ಧಿಲ್ಲ. ನಾನು ನಿಮ್ಗೆ ಕೈ ಮುಚ್ಚಿ ಕೊಡ್ತೇನೆ, ನೀವು ಕಣ್ಣು ಮುಚ್ಚಿ ತಗೋರಿ. ಮತ್ತೆ ಬ್ಯಾರೆ ಮಂದಿ ಎಲ್ಲಿ ಪಾಲ ಕೇಳಂಗಿಲ್ಲ. ಏ ಅದೆಲ್ಲ ನೋಡ್ಬಾರ್ದು.
ಭಕ್ತರು ಕೊಟ್ಟಿದ್ದ ಯಾವತ್ತು ಕಣ್ಮುಚ್ಚಿ. ಯಪ್ಪ, ಇದು ಸತ್ತಾಗ ಹಣಿಗೆ ಬಡ್ಕೊಳಕ್ ಕೊಟ್ಟೇನ?
ಅಜ್ಜ ಆಕೆ ಎಷ್ಟು ಕೊಟ್ಟಳು?
10, 1, 11.
ಇದೆಷ್ಟೈತಿ? ಎರಡು ಕೂಡ್ಸಿದ್ರೆ ಎಷ್ಟಾತು? ಹೊಟ್ಟಿ ಬೆಳ್ತಾನಕ
ಅಂದ್ರೆ ನೀನು ಮಂದಿ ಹಾಸಿಗೆಗ ಕಾಲ್ ಚಾಚು ಮಗ ಅಂದಂಗಾತ.
ಒಟ್ಟ ಬರೇ ಒಂದು ನೈಟಿ ಮ್ಯಾಲ ಪೂರ್ತಿ ಸೀಸನ್ ಮುಗಿಸಿನ್ನೆ.
ನಮ್ ಟೈಮ್ ಸುಮಾರು. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಅಲ್ಯಾಕ ಹೋದ್ಲೆ?
ಆ ಜಾಗದಾಗ ಬಲ ಇಲ್ಲ, ನಿನ್ನ ತಿಂಡಿದ್ರೆ ಇಲ್ಲಿ ಬಾ.
ಏ ನಿಮ್ಮವ್ರ, ನೀ ಹೋಗಿ ಜಮಖಂಡಿ ಬಸ್ ಸ್ಟ್ಯಾಂಡ್ ಬಗ್ಗೆ ನಿಂತರು ಬಲ ಸಿಗಂಗಿಲ್ಲ, ತುಂಬಾ ಇಲ್ಲಿ.
ಬಗ್ಸಕ್ ಹೋಗಿಲ್ಲ
ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ, ಈ ಜಾಗದ ಬಲವಿಲ್ಲ.
ಮತ್ ಹೊಳ್ಳಿ.
ಕರೆ ತಮ್ಮ ನಿನ್ನ ಕಿವಿ ಕೈ ನೋಡಿ ಹೇಳ್ಬೇಕಂದ್ರ ನೀವೊಂದು ಹುಡುಗಿನ ಇಷ್ಟಪಟ್ಟು ಹೌದಲ್ಲ?
ಅಜ್ಜ ಈಚೆ ಬಂದು ಇಲ್ಲ.
ಕೈ ತೆಗಿಲೆ.
ಯಾಕ?
ಸ್ವಾಮಿಗಳ ಮುಂದೆಲ್ಲ ಹಂಗ ಕೈ ಹಾಕ್ಬಾರ್ದು. ಕೈ ತೆಗಿಲೆ.
ಅದಕ್ಕೆ ನನ್ನ ಹುಡುಗಿ ಬಾಯ್ ಹೇಳ್ತಿರ್ತಾರ.
ಕೈ ತೆಗಿಲೆ.
ಏ, ನಮ್ಮ ಹುಡುಗ.
ಏ, ಕೈ ತೆಗಿಲೆ ಬೋಸಡಿಕೆ.
ಸ್ವಾಮಿಗಳು ಬಾಯಾಗ ಬೋಸುಡಿಕೆ.
ಯಾಕ ಸ್ವಾಮಿಗಳು ಮನುಷ್ಯರಿಗೆ ಹುಟ್ಟಿಲ್ಲ? ಸ್ವಾಮಿಗಳು ಅನ್ನ ತಿನ್ನಂಗಿಲ್ಲ ಭಕ್ತ.
ಹಾ, ಮತ್ತೇನಪ್ಪ ಇದು?
ಇದು ಬೈಬ್ಲಲ್ಲ, ಸಂಸ್ಕೃತ.
ಸಂಸ್ಕೃತ.
ಹಾ, ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಯಪ್ಪ ನಿನ್ನ ಗೂಟು.
ಹಂಗೆಲ್ಲ ಕೈ ಹಾಕ್ಬಾರ್ದು, ತೆಗಿಲೆ.
ಏನ್ ಆದ್ರೂ ಚಂದಿಲ್ಲ, ಜೋಡಿ ಚಂದಿಲ್ಲತ್ತೆ.
ಕೈ ತೆಗಿಲೆ. ಗುಣ ಗುಣ ಕೂಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಆಕಿದ್ ಮೂರಾಗತ್ತ, ನಿಂದ ಆರಾಗತ್ತ. ಕೈ ತೆಗಿಲೆ.
ಗುಣ ಗುಣ ಹೊಂದಂಗಿಲ್ಲ, ಮುಖ ಮುಖ ಕೂಡಂಗಿಲ್ಲ. ನಂದೆಟ್ಟಕ್ಕೆ ಆರಾಕತ್ತೆ, ಮೂರಾಕತ್ತೆ. ಅದನ್ನ ಉಲ್ಟಾ ಮಾಡ. ನಂದ ಮೂರ್ ಮಾಡು, ಅಕ್ಕಿದ ಆರ್ ಮಾಡ.
ಏ, ನನ್ನ ಸ್ವಾಮಿನ ಮಾಡಿ ಓಸಿ ಬರ್ಕೊಳ್ಳೋನ್ ಮಾಡಿಲ್ಲ ನೀನು.
ಏ ಅಜ್ಜ, ಹಂಗಲ್ಲ ಅಜ್ಜ. ಮತ್ತೆ ದಕ್ಷಿಣ ಇದಕ್ಕೆ ನಿನಗೇನ ಶೇಂಗಾ ಹರಿಲ ಕೊಟ್ಟ ನಾನು?
ಹಂಗೆಲ್ಲ ಆಗಂಗಿಲ್ಲ. ಕೈ ತೆಗಿಲೆ.
ಏ ಇಲ್ಲ ಅಜ್ಜ.
ಮುಟ್ಟಬೇಡ್ಲೆ, ಮುಟ್ಟಬೇಡ್ಲೆ, ಸರಿಲೆ, ಮುಟ್ಟಬೇಡ್ಲೆ ಪಿತೃ ಪಿಲ್ಲಿಕ್ಕೆ.
ಏ ಇರ್ಲಿ.
ಇದು ಬೈಬ್ಲಲ್ಲ, ನಮ್ಮ ಮಠದ ಮಂತ್ರದ ಜಟಾನು ಊಟ.
ಮತ್ತೇನಿಲ್ಲ. ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವ್ ಅಂದ್ರೆ ನಮ್ ದೋಸ್ತ್ ಶಿವ ಒಬ್ಬನ.
ಓಂ single bedroom, double bedroom, AC ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು. ಓಂ ರಾಧಿಕಾ ಪಂಡಿತಾಯ ನಮಃ.
ಏಸಿ ಇರ್ಲಿಕ್ಕ ಪ್ಯಾನ್ ಬೇಕತ್ತ ಅವಂಗ. ಆ ಅಜ್ಜರ, ನಾ ನಿಮ್ನ ಎಲ್ಲೋ ಬಹಳ ಸಮೀಪದಿಂದ ನೋಡಿನಲ್ರಿ.
ಬೆಳಿಗ್ಗೆ 5:30 ಟಿವಿಯಲ್ಲಿ ನೋಡಿರ್ಬೋದು ಭಕ್ತ.
ಅಲ್ಲೇನು ಬಟಾಟೆ ಕಿತ್ತಾಕ ಹೋಗ್ತೀರನ?
ನಾವು ಕೀರ್ತನವನ್ನು ಹೇಳ್ತೀವಿ.
ಕೀರ್ತನೆ ಹೇಳ್ತೀರಿ?
ಹಾ,
ಏನ್ ಹೇಳ್ತೀರಿ ಕೀರ್ತನೆ?
ಭವಿಷ್ಯ ಬಗ್ಗೆ ಹೇಳ್ತೀವಿ.
ಭವಿಷ್ಯ. ಅದು ಅದು ಅಜ್ಜ, ಆ ನೀವು ಇಷ್ಟು ದಿನ ಎಲ್ಲಿ ಇದ್ರಿ?
ನಾವು ಊರಾಗಿಲ್ಲಿರೋ ಸ್ವಾಮಿಗಳಲ್ಲ, ಕಪತ್ತು ಗುಡ್ದಾಗ.
ಮತ್ತೆ ಎಲ್ಲಿರ್ತಿದ್ರಿ? ಹಾ,
ಕಪತ್ತು ಗುಡ್ದಾಗ 70 ವರ್ಷ ತಪಲಾ ತಿಂದ ಕಪ್ಪಿ ಮ್ಯಾಗ ಸೂಜಿ ಇಟ್ಟು, ಸೂಜಿ ಮ್ಯಾಗ ಗಜಗ ಇಟ್ಟು ಗಜಮ್ ನಿಂತ ತಪಸ್ ಮಾಡಿದ ಸ್ವಾಮಿ.
ಆ ಸೂಜಿ ಏನಂದಿರ್ಬೇಕು, ಆ ಗಜಗದ ಗತಿ ಏನಾಗಿರ್ಬೇಕು, ಕಪ್ಪಿನ ಹೊಯ್ಕೊತ್ ಹೋಗಿರ್ಬೇಕು. ಏ ಯಾಕ್ರಿ ಅಜ್ಜ?
70 ವರ್ಷ ಹಿಂಗ ನಿಂತು ನನ್ನ ಗತಿ ವಿಚಾರ ಮಾಡ್ಲಿ.
ಅಜ್ಜ, ಹಂಗಾದ್ರೆ ನೀ ಬಹಳ ಸ್ಪೆಷಲ್ ಒಬ್ಬ ವ್ಯಕ್ತಿ ಇದೀಪ. ಒಂದ್ ಸೆಲ್ಫಿ ಹಿಡ್ಕೊಳ್ಳ.
ಬೇಡ ಬೇಡ, ನನ್ನ ಫೋಟೋ ನಿಮ್ಮ ಮೊಬೈಲ್ ಮಾಡೋ ತೆಗಿಲ.
ಯಾಕಜ್ಜ?
ಒಟ್ಟು ಬೇಡ ಹೋಗಲ್ಲ.
ಹಾ, ಒಂದ್ ಕೆಲಸ ಮಾಡ, ಬುಕ್ ಇಟ್ಟು ಹಿಂಗ ಕೊಡ. ಹಾ ಹಾ ಹಟ್.
ಇವನ ಹಿಡ್ದ ಬಿಟ್ಟೆ ಅಲ್ಲಿ.
ಹಾ, ಮತ್ತ.
ಈಕಿ ನೋಡ್ಲಿ, ಜರ್ಸಿ ಹಾಕಲಿತ್ತಂಗ ಸುಮ್ಮನಿತ್ತಾಳ.
ಎಲ್ಲಿ?
ಹಿಂಗ್ ರೆಡಿ ಆಗಿ ಬಂದ್ರೆ ಹೆಂಗ್ ಗೊತ್ತಾಗತ್ತ?
ಏ ಹೋಲ್ ಬಿಡ್ಲೆ, ಈಕಿನ ನಾನ ಮದ್ವಿ ಮಾಡ್ಕೊಳವ.
ಏ, ನಾ ಮದುವೆ ಆಗವಲೆ.
ನಾ ಮದ್ವೆ ಆಗವ.
ಏ, ನಾ ಮದುವೆ ಆಗವ.
ನಾ ಮದ್ವೆ ಆಗವ.
ಏ, ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲೇ.
ನಾ ಸಣ್ಣ ಮಿಂಡ್ರಿ ಮಗ ಅಲ್ಲಿ.
ಈಕಿ ನಾ ಮದುವೆ ಆಗವಲೆ.
ಈಗಿನ ನಾನ ಮದ್ವಿ ಮಾಡ್ಕೊಳವ.
ಜಗಳಾಡೋದು ಬೇಡ.
ಏನ್ ಮಾಡುನು?
ಈಕಿನ ಒಂದ್ 3 ತಿಂಗಳು ನಾ ಮದುವೆ ಅಕ್ಕಿನಿ, ಒಂದ್ 6 ತಿಂಗಳು ನೀ ಆಗ.
ಹಾ. ಅಂದ್ರ ಮಗ ತಾ ಲೋಡ್ ಮಾಡಿ ಕಳ್ಸವ, ನನ್ನ ಅನ್ಲೋಡ್ ಮಾಡಕ್ ಕಳ್ಸವ.
ನಿನಗ್ ಬಿಟ್ಟಿದ್ದದು.
ಏ ಎಲ್ಲಿ ಅವಲಿ ಹಂಗ ಬೇಡ, ಇನ್ನೊಂದ್ ಕೆಲಸ ಮಾಡು.
ಹ? ಏನು?
ಈಗ ನಿಂಗೆ ಉದ್ದಕ್ಕೆ ಸೀಳುನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ್ಲೇ.
ಅದನ್ನೇನು ಉಪ್ಪಿನಕಾಯಿ ಮಾಡಿ ಎಲ್ಲಿ ಯಾರಿಲ್ಲ ಬದ.
ಹಾ. ಮತ್ತೆ ಹೆಂಗ್ ಮಾಡು?
ಬೇಡ, ಈಕಿ ನಿಂಗೆ ಅಡ್ಡ ಸೀಳುನು, ಮ್ಯಾಗಿನ ನೀ ತಗೋ, ಕೆಳಗಿಂದ ನನಗ್ ಕೊಡು.
ಹಾ. ಹ್ಞೂ. ತಾ ಮಗ ಅಗದಿ ಗುಡ್ಡು ಗಡ ಹೊಡ್ಕೊಂಡು ನಂಗೆ ನೀರಾವರಿ ಬೇಡ ಅವನು ಬೇಕಾಗಿಲ್ಲ ದೋಸ್ತ, ಹಂಗ ಬೇಡ, ಬ್ಯಾರೆ ಹೇಳ.
ಬ್ಯಾರೆ ಈಕಿನ ಇಬ್ರು ಕುಡ್ಸೆ ಮದುವೆ ಆಗುನ್ಲೆ.
ಹಾ. ಇಬ್ರು ಕುಡ್ಸಿ ಆಗುನು.
ಇಬ್ರು ಕುಡ್ಸೆ ಮದುವೆ ಆಗೋನು. ಎರಡು ತಾಳಿ ಕಟ್ಟುನು.
ಯಾರು ತಾಳಿ ಕಟ್ಟಿದ್ರು?
ಹಿಂಗ್ ಹೊಳಿದ್ರೆ ನಿನ್ ತಾಳಿ ಬೀಳ್ಬೇಕು, ಹಿಂಗ್ ಹೊಳಿದ್ರೆ ನನ್ ತಾಳಿ ಬೀಳ್ಬೇಕು.
ಎರಡು ಕಡೆ ತಾಳಿ ನಂದ ಬಿತ್ತಂದ್ರೆ ಲಗಟ್ ಹೊಡೆದವ.
ಲಗಾಟಿ ಹೊಡೆದಾವ ಅಂತ ತಿಳ್ಕೊಳ್ಳೋದು, ಜಂಪಿಂಗ್ ಮಾಡ್ಯಾವ ಅಂತ ತಿಳ್ಕೊಳ್ಳೋದು, ತೂಸಿಗೆ ಅನ್ನೋದು ಅವತ್ತ.
ಆಕೆನ ಜಂಪಿಗೂ ಮಾಡ್ತೀಯ ಬೈನಿ?
ಹಾ.
ಅಲ್ಲ, ಏನೇನ್ ಮಾಡಕ್ ಹಚ್ತೀರಿ ನೋಡ್ ಹಚ್ರಿ ಒಟ್ಟ.
ಒಟ್ಟ ಹಂಗ ನೀ ಜಂಪಿಗೂ ಮಾಡೋದು, ಜಿಗದಾಡುದು, ಉಲ್ಟಾ ಸೈಟ್ ಲಗಟ್ ಹೊಡಿದಿ.
ಹಾ ಹಾ. ಅಲ್ಲಿ ನನಗೇನ್ ತಿಳ್ಕೊಂಡ್ರಿ ಇಬ್ರು ಕೂಡಿ?
ಏ ಅವನ ಕೇಳುವ, ಅವನು ಹೇಳತ್ತಾರ ನೋಡು.
ನನಗೇನ್ ತಿಳ್ಕೊಂಡೆಪ್ಪ ನೀನು?
ಆ?
ಏನ್ ತಿಳ್ಕೊಂಡಿ ನನಗೆ?
ನಾವು ಪ್ರೀತಿ ಮಾಡಿದ ಅಪೂಪರ ಹುಡುಗಿ ಅಂತ ಹೇಳಿ ನೀನು.
ಇಬ್ರು ಕೂಡ ಮದ್ವೆ ಆಕಾರ ಅಂತ ನನ್ನ.
ನೀ ಕರೆ ಕರೆ ಹೆಣ್ಣು ಜೊತೆಗಿಲ್ಲ
ಯಾಕ ಯಾಕ?
ಗಂಡಸರಾಗಿಟ್ಟು ಬೆಣ್ಣೆ ತೊಟ್ಟು ಕಿಮ್ಮತ್ರ ಕೊಡ್ಲಾ?
ಹಾ.
ಅಲ್ಲ ಅಲ್ಲ,
ಅಲ್ಲ, ನಿಮ್ಮಿಬ್ಬರ ಹತ್ರ ಏನೈತೆ ಅಂತ ಮದ್ವೆ ಆಗ್ಲಿ ನಾನು?
ಇಲ್ಲಿ ಇಲ್ಲಿ ಕೇಳು. ಒಂದ್ ನಾಯಿ ಹೆಣ್ಣ ಇದ್ದಲ್ಲಿ ಯಾರು ಗಣ್ಣ ಅಡ್ಡಾಡೋದು ಸಹಜ ಅಲ್ಲ.
ನೀವಿಬ್ರು ನಾಯಿಗಳು ಅಂದಾರ.
ನಾವ್ ಅಂದೇವೇನು?
ಅಲ್ಲ, ನಿಮ್ಮಿಬ್ರ ಹತ್ರ ಏನೈತೆ ಅಂತ
ಯಾರಾಗ ಅವನ್ ಕೇಳ ಮೊದಲ, ಅವನ್ ತೆಕ್ ಏನೈತಿ ಕೇಳ.
ನೀ ಹೇಳ ಫಸ್ಟ್.
ಗಂಡಸನಂತೆ ಏನ್ ಬೇಕಲ್ಲ ಎಲ್ಲ ಐತಿ.
ಯಪ್ಪ, ಹೌದಪ್ಪ, ಯಪ್ಪ, ನೀ ಹೇಳು.
ಏನು?
ಏನೈತಿ ನಿನ್ನ?
ಹಾ.
16 ಗಿಡ ಹಚ್ಚಿದ ಮಠ ಐತ್ ನನ್.
ಅಲ್ಲಿ ಠೇವಣಿ ಅವನಿಗೆ ಅಂತ ಹೋಗಿ.
ನನಗ ರೊಕ್ಕ ಬೇಕು, ರೊಕ್ಕ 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 ಬೇಕು ನನಗೆ, ಭಾಳ ಬೇಕು.
ಸಾ ಎಷ್ಟು ಬೇಕು? ಒಂದು ಹೆಡ್ಗಿ ಮ್ಯಾಗ ಜ್ವಾಳ ಚೀಲೋಲೇವಿ ನೀ ನನಗ ಬೇಕ?
ಹೌದೌದೌದು.
ಅಂದ್ರ ಆ ಆ ಹಾ.
ಚಿಚ್ಚ ಏ ಈಕಿನ ಊರ್ ಹೊರ ನಮ್ಮದು ಗುಡಿಸಲೈತ್ಲೆ, ಆ ಗುಡಿಸಲ ಓದಿಡುನ್ಲೆ.
ಗುಡಿಸ್ಲಿಟ್ಲೆ ಇಡುನು.
ಇಬ್ರು ಕೂಡಿ ಮದುವೆ ಆಗೋಣ.
ಹ್ಞೂ ಹ್ಞೂ.
ಇಬ್ರು ಸೇಮ್ ಕಲರ್ ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನ್ಲೆ.
ಸೇಮ್ ಚಪ್ಪಲ.
ಹಾ, ನನ್ನ ಚಪ್ಪಲ್ ಇದ್ದ ನೀ ಮನೆಗೆ ಬರಬೇಡ, ನಿನ್ನ ಚಪ್ಪಲ್ ಇದ್ದ ನಾ ಬರಂಗಿಲ್ಲ.
ಹಾ ಹಾ.
ನಿಮ್ಮಿಬ್ಬರನ್ನ ನೋಡಿ ಮೂರನೇದ ಅದ ಸೇಮ್ ಚಪ್ಪಲ್ ತಂದ್ಬಿಟ್ನ ಅದ್ರಲ್ಲಿ.
ಅವನೊಬ್ಬ ನಮ್ಮ ಬ್ರದರ್ ತಿಳ್ಕೊಂಡ್ಬಿಡುದು. ಈಗ ದೋ ಚಾಲ್ ಇದೆಯಾ, ಆಮೇಲೆ ತ್ರೀ ಚಾಲ್ ಅಕ್ಕಿ. ಹೆಂಗ ಮಂದಿ ಬರ್ತಾರಲ್ಲ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು. ಅವ್ ದೊಡ್ಡ ಮಿಂಡ್ರಿ ಮಗ, ಅವ್ ದೊಡ್ಡ ಗಡ್ಡ, ನಾ ಸಣ್ಣ ಮಿಂಡ್ರಿ ಮಗ, ಸಣ್ಣ ಗಡ್ಡ. ಇನ್ನು ಮೂರಿಂದ ಬರ್ತಲ್ಲ ಅವ್ ಊರ್ ಮಿಂಡ್ರಿ ಮಗ.
ಇಷ್ಟೇ. ಏ ಬಿಟ್ರೆ ಬಾಳ ಮಾತಾಡ್ತಾರೆ, ಹೇಳಿಲ್ಲ.
ತಗೋಲೆ.